ಎಂತಹ ದೊಡ್ಡ ಭಾಗ್ಯ! ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಮೇಲೆ ದುರೂದ್ ಹೇಳಿದ ಕಾರಣದಿಂದ ಬಾವಿಯಲ್ಲಿ ಆಳದಲ್ಲಿದ್ದ ನೀರು ಮೇಲಕ್ಕೆ ಬಂತು. ಪ್ರೀತಿಯ ಸಹೋದರರೇ, ಪ್ರವಾದಿ ಪ್ರೇಮಿಗಳೇ, ಒಂದು ದಿನ ಇಮಾಮ್ ಮೊಹಮ್ಮದ್ ಬಿನ್ ಸುಲೈಮಾನ್ ಅಲ್ ಜಜೋಲಿರವರು ತಮ್ಮ ಶಿಷ್ಯರೊಂದಿಗೆ ಯಾತ್ರೆಗೆ ಹೋಗುತ್ತಿದ್ದರು. ದಾರಿಯಲ್ಲಿ ಅಸರ್ ನಮಾಜಿನ ಸಮಯ ಬಂದಾಗ ಈಗ ನಮಾಜ್ ಮಾಡಬೇಕು. ನಮಾಜ್ ಮಾಡುವ ಮುಂಚೆ ನಮಾಜ್ಗಾಗಿ ವಜೂ ಮಾಡಬೇಕು. ವಜೂ ಮಾಡಬೇಕೆಂದರೆ ನೀರು ಬೇಕು. ಅವರ ಬಳಿ ಇದ್ದ ನೀರು ಖಾಲಿಯಾಗಿತ್ತು. ನಮಾಜ್ ಮಾಡಲಿಕ್ಕೆ ವಜೂವಿಗಾಗಿ ನೀರು ಬೇಕು ಮತ್ತು ಕುಡಿಯಲಿಕ್ಕೂ ಸಹ ಅವರಿಗೆ ಬಳಸಲಿಕ್ಕೂ ಸಹ ನೀರು ಬೇಕಾಗಿತ್ತು. ನೀರು ಖಾಲಿಯಾದ ಕಾರಣ ಇಮಾಮ್ ಜಜೋಲಿ ರಹಮತುಲ್ಲಾಹಿ ಅಲೈಹಿ ಮತ್ತು ಅವರ ಶಿಷ್ಯಂದಿರು ನೀರಿಗಾಗಿ ಪರದಾಡುವ ಪರಿಸ್ಥಿತಿ ಬಂತು. ಎಲ್ಲರೂ ಹುಡುಕುವುದಕ್ಕೆ ಶುರು ಮಾಡಿದರು, ಆದರೆ ಎಲ್ಲಿಯೂ ಸಹ ನೀರು ಸಿಗಲಿಲ್ಲ. ಪ್ರೀತಿಯ ಸಹೋದರರೇ, ನಂತರ ದಾರಿಯ ಮಧ್ಯದಲ್ಲಿ ದೂರದಲ್ಲಿ ಒಂದು ಬಾವಿ ಕಾಣಿಸಿಕೊಳ್ಳುತ್ತದೆ. ಬಾವಿಯ ಹತ್ತಿರ ಬರುತ್ತಾರೆ, ನೀರು ಸಿಗುತ್ತದೆ ಎಂದು ಸಂತೋಷ ಪಡುತ್ತಾರೆ. ಆದರೆ ಬಾವಿಯಲ್ಲಿ ಇಣುಕಿ ನೋಡಿದಾಗ ಬಾವಿಯಲ್ಲಿ ನೀರಂತೂ ಇವೆ, ಆದರೆ ಆಳದಲ್ಲಿ ತುಂಬ ಕೆಳಗಡೆ ಇವೆ. ಆ ನೀರನ್ನು ಮೇಲೆ ತೆಗೆಯಲು ಯಾವುದೇ ಸಾಮಗ್ರಿಗಳಿಲ್ಲ. ಬಾವಿಯ ಹತ್ತಿರ ಯಾವುದೇ ಸಾಮಾನಾಗಲಿ, ಹಗ್ಗವಾಗಲಿ, ಯಾವುದೇ ಪಾತ್ರೆಯಾಗಲಿ ಕಂಡು ಬಂದಿಲ್ಲ. ನೀರು ಇರುವ ಬಾವಿ ಇದೆ, ಅದರಲ್ಲಿ ನೀರು ಇವೆ, ನೀರು ಹೊರತೆಗೆಯಲಿಕ್ಕೆ ಯಾವುದೇ ಸಾಮಾನು ಅಲ್ಲಿ ಇಲ್ಲ ಎಂದು ಬೇಸರ ಪಡುತ್ತಾ ಇಮಾಮ್ ಜಜೋಲಿ ರಹಮತುಲ್ಲಾಹಿ ತಾಲಾ ಅಲೈಹಿರವರು ಅಲ್ಲಿ ಕುಳಿತುಕೊಳ್ಳುತ್ತಾರೆ. ಪ್ರೀತಿಯ ಸಹೋದರರೇ, ಅಷ್ಟರಲ್ಲಿ ಒಬ್ಬ ಪುಟ್ಟ ಬಾಲಿಕಿ ಬಾವಿಯ ಹತ್ತಿರ ಬರುತ್ತಾಳೆ. ಬಂದು ಮೊಹಮ್ಮದ್ ಬಿನ್ ಸುಲೈಮಾನ್ ಅಲ್ ಜಜೋಲಿ ರಹಮತುಲ್ಲಾಹಿ ತಾಲಾ ಅಲೈಹಿರವರನ್ನು ನೋಡಿ ಕೇಳುತ್ತಾಳೆ, ಮಹಾತ್ಮರೇ, ಏನಾಗಿದೆ, ಏನು ವಿಷಯ, ನಿಮಗೇನಾದರೂ ಬೇಕಿತ್ತಾ, ನಿಮ್ಮ ಹೆಸರು ಏನು ಎಂದು ಕೇಳಿದಾಗ ಆಗ ಮಹಾತ್ಮರು ಹೇಳುತ್ತಾರೆ, ನನ್ನ ಹೆಸರು ಮೊಹಮ್ಮದ್ ಬಿನ್ ಸುಲೈಮಾನ್ ಆಗಿದೆ, ನಾವು ಯಾತ್ರೆಯಲ್ಲಿದ್ದೇವೆ, ನಮಾಜಿನ ಸಮಯವಾಗಿದೆ, ನಮಾಜ್ ಮಾಡಬೇಕು, ಆದ್ದರಿಂದ ವುಜೂ ಮಾಡಲಿಕ್ಕೆ ನೀರು ಬೇಕು. ಬಹಳಷ್ಟು ನೀರಿಗಾಗಿ ಪರದಾಡಿಕೊಂಡು ಕೊನೆಯಲ್ಲಿ ಈ ಬಾವಿಯ ಹತ್ತಿರ ನಾವು ಬಂದಿದ್ದೇವೆ. ಆದರೆ ಬಾವಿಯಲ್ಲಿ ನೀರು ಇವೆ, ಆದರೆ ನೀರನ್ನು ಹೊರತರಲಿಕ್ಕೆ ಯಾವುದೇ ಪಾತ್ರೆ ಇಲ್ಲ ಎಂದು ಬೇಸರದಿಂದ ವ್ಯಕ್ತಪಡಿಸಿದರು. ಇಷ್ಟು ಕೇಳಿದ ತಕ್ಷಣವೇ ಆ ಪುಟ್ಟ ಬಾಲಕಿ ಹೇಳುತ್ತಾಳೆ, ಇಷ್ಟು ದೊಡ್ಡ ಪಂಡಿತರಾಗಿ ನೀವು, ಎಷ್ಟೊಂದು ಹೆಸರುವಾಸಿಯಾಗಿರುವ ನೀವು ಇಷ್ಟಕ್ಕೆ ಮಾತ್ರ ಬೇಸರ ಆದರೆ ಹೇಗೆ? ಬನ್ನಿ ಎಂದು ಬಾವಿಯ ಹತ್ತಿರ ಹೋಗಿ ಆ ಪುಟ್ಟ ಬಾಲಕಿ ತನ್ನ ಬಾಯಿಯಲ್ಲಿ ಏನೋ ಒಂದು ಮಂತ್ರವನ್ನು ಜಪಿಸಿ ಬಾವಿಯಲ್ಲಿ ಉಗುಳುತ್ತಾಳೆ. ಬಾವಿಯಲ್ಲಿ ಆ ಬಾಲಕಿಯ ಉಗುಳು ಬೀಳುವ ತಕ್ಷಣವೇ ಬಾವಿಯಲ್ಲಿದ್ದ ಆಳದಲ್ಲಿದ್ದ ನೀರು ಸರ್ರನೆ ಎಂದು ರಭಸವಾಗಿ ಮೇಲೆ ಬಂದು ಬಿಟ್ಟವು. ಪ್ರೀತಿಯ ಸಹೋದರರೇ, ಎಲ್ಲರೂ ಆಶ್ಚರ್ಯವಾಗುತ್ತಾರೆ. ನಂತರ ಇಮಾಮ್ ಜಜೋಲಿ ರಹಮತುಲ್ಲಾಹಿ ತಾಲಾ ಅಲೈಹಿರವರು ಮತ್ತು ಶಿಷ್ಯಂದಿರು ಎಷ್ಟು ನೀರು ಬೇಕೋ ಅಷ್ಟನ್ನು ಉಪಯೋಗಿಸಿ ನಮಾಜನ್ನು ನಿರ್ವಹಿಸಿ ವಾಪಸ್ಸು ಅದೇ ದಾರಿಯಿಂದ ಹೋಗುವ ಮುನ್ನ ಇಮಾಮ್ ಜಜೋಲಿ ರಹಮತುಲ್ಲಾಹಿ ತಾಲಾ ಅಲೈಹಿರವರು ಆ ಪುಟ್ಟ ಬಾಲಕಿಯೊಂದಿಗೆ ಕೇಳಿದರು, ಅಲ್ಲ ಮಗಳೇ, ನಿನಗೆ ಇಷ್ಟೊಂದು ದೊಡ್ಡ ಭಾಗ್ಯ ಎಲ್ಲಿಂದ ಸಿಕ್ಕಿದೆ? ಇದಕ್ಕಿಂತ ದೊಡ್ಡ ಭಾಗ್ಯ ಯಾವುದು ಇಲ್ಲ. ಈ ಭಾಗ್ಯ ನಿನಗೆ ಸಿಕ್ಕಿದ್ದಾದರೂ ಹೇಗೆ? ಇಂತಹ ಒಂದು ದೊಡ್ಡ ಭಾಗ್ಯ ನಿನಗೆ ಎಲ್ಲಿಂದ ಬಂತು ಎಂದು ಕೇಳಿದಾಗ ಅದಕ್ಕೆ ಆ ಪುಟ್ಟ ಬಾಲಕಿ ಉತ್ತರ ನೀಡುತ್ತಾಳೆ, ನಾನು ಪ್ರತಿದಿನ ದಿನನಿತ್ಯ ಪ್ರೀತಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಮೇಲೆ ದುರೂದ್ ಓದುತ್ತೇನೆ. ಆ ಕಾರಣದಿಂದ ಅಲ್ಲಾಹ್ ತಬಾರಕ್ ವ ತಆಲಾ ನನಗೆ ಈ ಒಂದು ಭಾಗ್ಯವನ್ನು ನೀಡಿದ್ದಾನೆ. ನನಗೆ ಈ ಭಾಗ್ಯ ಸಿಕ್ಕಿದ್ದು ದುರೂದಿನ ಬರಕತ್ತಿನಿಂದಾಗಿದೆ. ಆ ಬಾವಿಯಲ್ಲಿರುವ ನೀರನ್ನು ನೋಡಿ ಮೇಲೆ ಬರಬೇಕೆಂದು ಮನಸ್ಸಿನಲ್ಲಿ ನಿಯತ್ತನ್ನು ಮಾಡಿಕೊಂಡು ನಾನು ಒಂದು ಸಾರಿ ದುರೂದೋದಿ ನನ್ನ ಉಗುಳನ್ನು ಬಾವಿಯಲ್ಲಿ ಹಾಕಿದೆ. ಆದ ಕಾರಣದಿಂದ ದುರೂದಿನ ಬರಕತ್ತಿನಿಂದ ಆ ಬಾವಿಯಿಂದ ನೀರು ಸರ್ರನೆ ಮೇಲಕ್ಕೆ ಬಂತು. ಸುಬ್ಹಾನಲ್ಲಾಹ್, ಸುಬ್ಹಾನಲ್ಲಾಹ್. ಪ್ರೀತಿಯ ಸಹೋದರರೇ, ನಮಗೂ ಸಹ ಆ ಪುಟ್ಟ ಬಾಲಕಿಯಂತೆ ಸಿಕ್ಕ ಭಾಗ್ಯ ನಮಗೆ ಸಿಗಬೇಕಾದರೆ ನಾವು ಸಹ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಮೇಲೆ ಹೆಚ್ಚೆಚ್ಚು ಸ್ವಲಾತನ್ನು ಹೇಳಬೇಕು, ಹೆಚ್ಚೆಚ್ಚು ದುರೂದನ್ನು ಹೇಳಬೇಕು. ಪ್ರೀತಿಯ ಸಹೋದರರೇ, ಇಮಾಮ್ ಜಜಾಲಿ ರಹಮತುಲ್ಲಾಹಿ ತಆಲಾ ಅಲೈಹಿರವರು ಒಂದು ಸ್ವಲಾತಿನ ಬಗ್ಗೆ ಪುಸ್ತಕವನ್ನೇ ಬರೆಯುತ್ತಾರೆ. ಆ ಪುಸ್ತಕದಲ್ಲಿ ದುರೂದೇ ದುರೂದ್ ಇದೆ. ಆ ಒಂದು ಪುಸ್ತಕ ದುರೂದಿನಿಂದ ತುಂಬಿ ಹೋಗಿದೆ. ಆ ಒಂದು ಪುಸ್ತಕ ದುರೂದಿನಿಂದ ಪ್ರಾರಂಭವಾಗುತ್ತದೆ ಮತ್ತು ದುರೂದಿನಿಂದ ಮುಕ್ತಾಯವಾಗುತ್ತದೆ. ಅದರ ಹೆಸರು ದಲಾಯಿಲುಲ್ ಖೈರಾತ್ ಆಗಿದೆ. ಇದರಲ್ಲಿ ಈ ಒಂದು ಘಟನೆಯನ್ನು ಇಮಾಮ್ ಜಜೋಲಿ ರಹಮತುಲ್ಲಾಹಿ ತಾಲಾ ಅಲೈಹಿರವರು ಬರೆದಿದ್ದಾರೆ. ದಲಾಯಿಲುಲ್ ಖೈರಾತ್ ಬರೆಯಲು ಕಾರಣವೇನೆಂದು ಕೇಳಿದಾಗ ಈ ಘಟನೆಯನ್ನು ವಿವರಿಸುತ್ತಾರೆ. ಅವತ್ತೇ ನಾನು ನಿಂತ ಸ್ಥಳದಲ್ಲಿ ಈ ಘಟನೆಯನ್ನು ನೋಡಿ ದುರೂದಿನ ಇಷ್ಟು ಬರಕತ್ತಿದೆ, ಸ್ವಲಾತಿನ ಇಷ್ಟು ಬರಕತ್ತಿದೆ ಅಂತೇಳಿ ಅವತ್ತೇ ನಾನು ನಿಯತ್ತು ಮಾಡಿಕೊಂಡೆ. ಒಂದು ಪುಸ್ತಕ ಬರೀ ದುರೂದಿನಿಂದ ತುಂಬಿದ ಪುಸ್ತಕವನ್ನು ನಾನು ಬರೆಯುತ್ತೇನೆ ಎಂದು ಅವತ್ತು ನಾನು ನಿರ್ಧಾರವನ್ನು ಮಾಡಿದ್ದೆ ಎಂದು ಇಮಾಮ್ ಜಜೋಲಿ ರಹಮತುಲ್ಲಾಹಿ ತಾಲಾ ಅಲೈಹಿರವರು ಹೇಳುತ್ತಾರೆ.